ಚಿತ್ರರಂಗದ ಹೆಸರಾಂತ ನಟಿ ಶೈಲಶ್ರೀ ಅವರು ಕಲಾ ಸಂಸ್ಕಾರದ ಕುಟುಂಬಕ್ಕೆ ಸೇರಿದವರು. ತಮಿಳುನಾಡಿನ ಸುಪ್ರಸಿದ್ಧ ನಟರಾಜ ದೇವಾಲಯವಿರುವ ಚಿದಂಬರಂ ಇವರ ಜನ್ಮಸ್ಥಳ. ತಂದೆ ಭಾರತೀಯ ವಾಯುಸೇನೆಯಲ್ಲಿ wing commander Shri L Balakrishnan ಹಾಗೂ ಅಣ್ಣಾಮಲೈ ವಿಶ್ವವಿದ್ಯಾಲಯದಲ್ಲಿ ಸಂಗೀತ ಪ್ರೊಫೆಸರ್ ಆಗಿದ್ದ ಸಂಗೀತ ಭೂಷಣಂ ಶ್ರೀಮತಿ ಜ್ಞಾನಾಂಬಾಳ್ ಅವರ ಪುತ್ರಿ. ಶೈಲಶ್ರೀ ಅವರ ಹುಟ್ಟು ಹೆಸರು ವಸಂತಪ್ರಭಾ. ತಂದೆಯವರ ಸೇನಾ ಸೇವೆ ನಿಮಿತ್ತ ಕಾನ್ಪುರದಲ್ಲಿ ಶೈಲಶ್ರೀ ಅವರಿಗೆ ಮಾಧ್ಯಮಿಕದವರೆಗೆ ಶಿಕ್ಷಣ ದೊರಕಿಸಲಾಯಿತು. ತಾಯಿಯವರು ನಡೆಸುತ್ತಿದ್ದ ಗಾನಸುಧಾ ಸಂಸ್ಥೆಯಲ್ಲಿ ತರಬೇತಿ ಪಡೆದು ಸೋದರಿಯೊಂದಿಗೆ ಬಾಲ್ಯದಲ್ಲೇ ನೃತ್ಯ ಪ್ರದರ್ಶನ ನೀಡಿದ ಇವರು ಭರತನಾಟ್ಯ, ವೀಣಾವಾದನದಲ್ಲೂ ಪರಿಣತಿ ಪಡೆದವರು. ನಂತರ ಇವರ ಕುಟುಂಬ ಬೆಂಗಳೂರಿಗೆ ಬಂದು ನೆಲೆಸಿತು. ಬೆಂಗಳೂರಿನಲ್ಲಿ ಪ್ರೌಢಶಾಲೆ ಶಿಕ್ಷಣ ಪಡೆದು ಮಹಾರಾಣಿ ಕಾಲೇಜಿನಲ್ಲಿ ಬಿಎಸ್ಸಿ ಪದವಿ ಗಳಿಸಿದರು. ಕಾಲೇಜು ಶಿಕ್ಷಣ ಪೂರ್ಣಗೊಂಡ ಬಳಿಕ ಬ್ರಿಟಿಷ್ ಓವರ್ಸೀಸ್ ಏರ್ಲೈನ್ಸ್ ಕಾರ್ಪೊರೇಷನ್ ವಾಯುಯಾನ ಸಂಸ್ಥೆಯಲ್ಲಿ ಇವರಿಗೆ ಗಗನಸಖಿ ವೃತ್ತಿ ದೊರಕಿತು. ಲಲಿತ ಕಲೆಗಳನ್ನು ಕಲಿತು ಸಂಗೀತ ವಾತಾವರಣದಲ್ಲಿ ಬೆಳೆದಿದ್ದ ಇವರಿಗೆ ಗಗನಸಖಿ ವೃತ್ತಿ ಹಿಡಿಸದಾಯಿತು. 1964ರಲ್ಲಿ ಚಿತ್ರರಂಗದ ಹಿರಿಯ ನಟಿ ಶ್ರೀಮತಿ MV Rajamma ಅವರಿಗೆ ಪರಿಚಿತರಾದರು. ಅವರ ಮೂಲಕ ಪ್ರಖ್ಯಾತ ಚಿತ್ರ ನಿರ್ಮಾಪಕ ನಿರ್ದೇಶಕ ಶ್ರೀ BR Pantulu ಅವರಿಗೆ ಇವರ ನಟನಾ ಪ್ರತಿಭೆ ಗುರುತಿಸುವಂತಾಯಿತು. ಇವರ ನಿರ್ಮಾಣದಲ್ಲಿ ಶ್ರೀ ಪುಟ್ಟಣ್ಣ ಕಣಗಾಲ್ ಪ್ರಥಮವಾಗಿ ಸ್ವತಂತ್ರ ನಿರ್ದೇಶನ ಮಾಡಿದ ಮಲಯಾಳಂ ಚಿತ್ರ ಕಳಂಜಿ ಕಿಟ್ಟಿಯ ತಂಗಂ ನಲ್ಲಿ ಇವರಿಗೆ ನಾಯಕಿ ಪಾತ್ರ ಲಭಿಸಿತು.
ನನ್ನ ಮೊಟ್ಟ ಮೊದಲನೇ ಕನ್ನಡ ಚಿತ್ರ ಅಂದರೆ ಬಂಗಾರದ ಹೂವು. ಅದರಲ್ಲಿ ನಟ ಸಾರ್ವಭೌಮ ರಾಜ್ಕುಮಾರ್ ಅವರ ಜೊತೆ ನಾನು ಹಾಡಿದ್ದು 3 ಹಾಡುಗಳಿತ್ತು. ಅದರಲ್ಲಿ ಒಂದು ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿರುವಂಥ ನೀ ನಡೆವ ಹಾದಿಯಲ್ಲಿ.
ನಗೆ ಹೂವು ಬಾಡದಿರಲಿ ಈ ಬಾಳ ಬುತ್ತಿಯಲಿ, ಸಿಹಿ ಪಾಲು ನಿನಗಿರಲಿ, ಕಹಿ ಎಲ್ಲ ನನಗಿರಲಿ.
ಆಮೇಲೆ ಇದಕ್ಕೆ ಸ್ವಲ್ಪನೂ ಇದು ಏನು ಸಂಬಂಧವೇ ಇಲ್ಲದೆ ಇರೋವಂಥ 2 ಹಾಡುಗಳು, ಅವ್ರನ್ನ ಚಿಡಾಯಿಸ್ಕೊಂಡು ಹಾಡೋದು. ಓದಿ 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 ಕೂಚು ಬಟ್ಟನಾಗ ಬೇಡ.
ತಂದೆ ಸಾವಿರ ಪಾಠ ಹಾಳು ಎನ್ನುವಾಗ ಮರೆಯಬೇಡ, ತಲೆಯ ಕೆಡಿಸಿಕೊಳ್ಳಬೇಡ. ಓದಿ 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 ಕೂಸು ಭಟ್ಟನಾಗಬೇಡ, ತಂದೆ ಸಾವಿರ ಪಾಠ ಹಾಳು ಎನ್ನುವಾಗ ಮರೆಯಬೇಡ, ತಲೆಯ ಕೆಡಿಸಿಕೊಳ್ಳಬೇಡ. ತಂಗಾಳಿಯಲ್ಲಿ ವಾಕಿಂಗ್ ಹೋಗೋಣ ಬಾಬಾ ಡಾರ್ಲಿಂಗ್, ತಂಗಾಳಿಯಲ್ಲಿ ವಾಕಿಂಗ್ ಹೋಗೋಣ ಬಾಬಾ ಡಾರ್ಲಿಂಗ್.
ರಂಭೆಯೊಡನೆ ಸ್ಪರ್ಧೆ ಹೂಡಿ ಗೆಲ್ಲಬೇಕು.
ಓಹೋ, ನಮ್ಮ ರಂಬೆಯೊಡನೆ ಪೋಟಿನೇ?
ಮಹಾಪ್ರಭು, ರಂಭೆಯ ಕಲಾ ಪ್ರೌಢಿಮೆ ನನಗೆ ತಿಳಿದಿದೆ. ಇಂಥವಳೊಡನೆ ಪೋಟಿ ಹೂಡಿ ಗೆದ್ದರಲ್ಲವೇ ನನ್ನ ಯೋಗ್ಯತೆ ತಿಳಿಯುವುದು?
<laughs> ಬೇಗನೆ ಸ್ಪರ್ಧೆಗೆ ಏರ್ಪಡಿಸುತ್ತೇವೆ.
ಯಾರೆನ್ನ ಸರಿ ಸಾಟಿಯೇ ಒಲಲನೆ, ಯಾರೆನ್ನ ಸರಿ ಸಾಟಿಯೇ ಒಲಲನೆ, ನವಭಾವ ನವರಾಗ ನವತಾಳ ಕಲಾ ಕಲಾಪಗಳಲ್ಲಿ.
ಈ ಚಿತ್ರರಂಗದಲ್ಲಿ ನಾನು ಕಾಲಿಟ್ಟ ಕೂಡಲೇ ಒಂದೊಂದಾಗಿ ಆದಷ್ಟು ಬೇಗ ನನಗೆ 5 ಭಾಷೆಗಳಲ್ಲಿ, ಅಂದರೆ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಚಿತ್ರದಲ್ಲಿ ಕೂಡ ನಾನು ಆ್ಯಕ್ಟ್ ಮಾಡುವಂಥ ಒಂದು ಸದವಕಾಶ ನನ್ನ ಪಾಲಿಗೆ ಬಂತು.
ಕನ್ನಡದ ಹಿರಿಯ ನಾಯಕ ನಟರಾದ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಸೇರಿದಂತೆ 30ಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳಲ್ಲಿ ಇವರು ಪಾತ್ರ ನಿರ್ವಹಿಸಿದ್ದಾರೆ. ಸಂಧ್ಯಾರಾಗ, ಕಾಡಿನ ರಹಸ್ಯ, ಕಳ್ಳರ ಕಳ್ಳ, ಮಂಕುದಿಣ್ಣೆ, ಮನಸ್ಸಿದ್ದರೆ ಮಾರ್ಗ, ದೇವರ ಗೆದ್ದ ಮಾನವ, ಅರಿಶಿನ ಕುಂಕುಮ, ಬಂಗಾರದ ಪಂಜರ ಇವರ ಅಭಿನಯದ ಪ್ರಮುಖ ಕನ್ನಡ ಸಿನಿಮಾಗಳಾಗಿವೆ. ಪದ್ಮಶ್ರೀ ಪುರಸ್ಕೃತ ಶ್ರೀ ಆರ್ ನಾಗೇಂದ್ರ ರಾಯರ ಕಿರಿಯ ಪುತ್ರ ಶ್ರೀ ಆರ್.ಎನ್. ಸುದರ್ಶನ್ ಅವರನ್ನು ಪ್ರೀತಿಸಿ 1973ರಲ್ಲಿ ವಿವಾಹವಾದರು.
ಶೈಲಶ್ರೀ ಅವ್ರನ್ನ ಮದುವೆ ಆಗಿದ್ದು. ಆಕೆನೂ ಸಕಲ ಕಲಾವಿದೆ ಅಂತ ಹೇಳ್ಬೋದು. ಅವ್ರಿಗೆ ಡ್ಯಾನ್ಸ್ ಗೊತ್ತು, ವೀಣೆ ನುಡಿಸ್ತಾರೆ, ಆಮೇಲೆ ಪ್ರತಿಯೊಂದು ಹಾಡ್ತಾರೆ. ಅವ್ರಿಗೆ ಗೊತ್ತಿಲ್ಲದೆ ಇರೋ ವಿದ್ಯೆನೇ ಇಲ್ಲ.
ವೃತ್ತಿ ರಂಗಭೂಮಿಯಲ್ಲಿ 30ಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಕಿರುತೆರೆಯ ಹಲವಾರು ಧಾರಾವಾಹಿಗಳಲ್ಲೂ ಸಹ ಪಾತ್ರ ನಿರ್ವಹಿಸಿದ್ದಾರೆ. ಕಥೆ, ಚಿತ್ರಕಥೆ, ಸಂಭಾಷಣೆ, ಹಾಡುಗಳನ್ನು ರಚಿಸಿದ್ದಾರೆ. ಇವರ ಕಲಾ ಸಾಧನೆಗೆ ವಿವಿಧ ಸಂಸ್ಥೆಗಳು ನಾಟ್ಯರಾಣಿ, ಸಂಗೀತ ಕಲಾ ಸರಸ್ವತಿ, ಸಕಲ ಕಲಾ ವಲ್ಲಿ, ನಾಟ್ಯ ಭೃಂಗಿ ಮತ್ತಿತರ ಬಿರುದು ನೀಡಿ ಸತ್ಕರಿಸಿದ್ದಾರೆ. ಇವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದೆ. ಕಲೆಯ ಸೇವೆಯಲ್ಲೇ ಸದಾ ತೊಡಗಿಸಿಕೊಂಡು ಸ್ಥಿತಪ್ರಜ್ಞರಾಗಿ ಬದುಕು ಸಾಗಿಸಿರುವ ಹಿರಿಚೇತನ ಶೈಲಶ್ರೀ ಅವರು ಚಿತ್ರರಂಗ ಹಾಗೂ ಕಲಾರಂಗದ ಬಹುದೊಡ್ಡ ಸಂಪನ್ಮೂಲವೇ ಆಗಿದ್ದಾರೆ. ಇವರ ಕಲಾ ಸೇವೆಗೆ ಹೃತ್ಪೂರ್ವಕವಾಗಿ ನಮಿಸಿ ಅಭಿನಂದಿಸೋಣ.